ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನ್ ಸೌಮ್ಯ. ಮೊಟ್ಟೆ ಕೋಳಿನ ತರಿಸ್ಕೊಂಡಿದ್ದೆ, ಇವತ್ತು ಶಾವಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೇನೆ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಬಿಡಿಸ್ಕೊಂಡಿರುವಂತ ಒಂದ್ ಗೆಡ್ಡೆ ಬೆಳ್ಳುಳ್ಳಿನ ಹಾಕೊಂಡಿದ್ದೀನಿ. ಹಾಗೆ 5-6 ಹಸಿರು ಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಎಲ್ಲದನ್ನು ಎಣ್ಣೆಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಂ ಸೈಜ್ ಅಲ್ಲಿ ಇರೋ 3 ಈರುಳ್ಳಿನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಅದನ್ನು ಕೂಡ ಕೆಂಪುಗಾಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡ್ಕೊಂಡಿರುವಂತ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತೆ ಬೆಳ್ಳುಳ್ಳಿ ಎಲ್ಲವುದು ಬಿಸಿ ಆರ್ಲಿ ಅಂತ ಹೇಳಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಒಂದು ಜಾರ್ನ ತಗೊಂಡಿದ್ದೀನಿ. ಆ ಜಾರ್ಗೆ ಫ್ರೈ ಮಾಡ್ಕೊಂಡಿರುವಂತ ಈರುಳ್ಳಿ ಮತ್ತೆ ಹಸಿರು ಮೆಣಸಿನ್ಕಾಯಿ ಎಲ್ಲದನ್ನು ಹಾಕೊಳ್ತಾ ಇದ್ದೀನಿ. ಅರ್ಧ ಕಪ್ ಆಗೋಷ್ಟು ತೆಂಗಿನ ತುರಿನ ಹಾಕೊಂಡಿದ್ದೀನಿ. ಹಾಗೇನೆ 1 ಇಂಚಷ್ಟು ಶುಂಠಿ ಹಾಕೊಂಡಿದ್ದೀನಿ. ಟೊಮೊಟೊನ ಸಣ್ಣಕ್ಕೆ ಹೆಚ್ಚಿಸ್ಕೊಂಡಿದ್ದೀನಿ. ಮೀಡಿಯಂ ಸೈಜ್ ಅಲ್ಲಿರೋ ಒಂದು ಟೊಮೊಟೊ ಹಾಕೊಂಡಿದ್ದೀನಿ. ಹಾಗೇನೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. 5 ಲವಂಗ ಹಾಕೊಂಡಿದ್ದೀನಿ, ಚಕ್ಕೆ ಹಾಕೊಂಡಿದ್ದೀನಿ. ಅರ್ಧ ಸ್ಪೂನ್ ಆಗೋಷ್ಟು ಗಸಗಸೆನ ಹುರಿದು ಹಾಕೊಳ್ತಾ ಇದ್ದೀನಿ. ಶಾವಿಗೆಗೆ ಚಿಕನ್ ಸಾಂಬಾರು ತೆಳುವಾಗಿದ್ರೇನೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಗಟ್ಟಿಯಾಗಿ ಮಾಡ್ಕೊಳ್ತಾ ಇಲ್ಲ, ತೆಳುವಾಗಿ ಮಾಡ್ಕೊಳ್ತಾ ಇದ್ದೀನಿ. ಅಂದ್ರೆ ನೀರ್ ನೀರ್ ತರ. 3 ಸ್ಪೂನ್ ಆಗೋಷ್ಟು ಕಡ್ಲೆನ ಹಾಕೊಂಡಿದ್ದೀನಿ. 3 ಸ್ಪೂನ್ ಆಗೋಷ್ಟು ಸಾಂಬಾರ್ ಪೌಡರ್ನ ಹಾಕೊಂಡಿದ್ದೀನಿ. ನಾನಿಲ್ಲಿ ಹುಳಿ ಸಾಂಬಾರ್ ಪೌಡರ್ನೇ ಯೂಸ್ ಮಾಡ್ತಾ ಇದ್ದೀನಿ. ನಾನು ಯಾವುದೇ ಅಡ್ಗೆಗೂ ಪುದೀನ ಸೊಪ್ಪನ್ನ ನಾನು ಯೂಸ್ ಮಾಡೋದಿಲ್ಲ, ಯಾಕೆಂದ್ರೆ ಅದ್ರ ಫ್ಲೇವರು ನನ್ಗೆ ಊಟ ಸೇರೋದಿಲ್ಲ. ಅದಕ್ಕೋಸ್ಕರ ಯಾವ್ದಕ್ಕೂ ಹಾಕೊಳ್ಳೋದಿಲ್ಲ. ಪುದೀನನ ಯೂಸ್ ಮಾಡೋರು ಹಾಕೋಬಹುದು. ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ ಪುದೀನನ. ರುಬ್ಲಿಕ್ಕೆ ಎಷ್ಟ್ ಬೇಕು ನೀರು ಅಷ್ಟು ಹಾಕೊಂಡು ಖಾರನ ರುಬ್ಬಿಟ್ಕೊಳ್ತೀನಿ ಸಣ್ಣಕ್ಕೆ. ಹಾಗೇನೆ ಒಲೆ ಮೇಲೆ ಒಂದ್ ಕುಕ್ಕರ್ನ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಯೋ ತನಕ ಬಿಟ್ಟು ಅದಕ್ಕೆ ಒಂದ್ 2 ಸ್ಪೂನ್ ಆಗೋಷ್ಟು ನಾನು ಟೊಮೊಟೊನ ತಗೊಂಡಿದ್ದೀನಿ, ಜಾಸ್ತಿ ಏನು ಹಾಕೊಂಡಿಲ್ಲ. ರುಬ್ಕೊಂಡಿರುವಂತ ಖಾರನ ಇವಾಗ ಹಾಕೊಳ್ತಾ ಇದ್ದೀನಿ. ಅದನ್ನು ಒಂದ್ಸಲ ಎಣ್ಣೆಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. 3-4 ಸಲ ತೊಳ್ಕೊಂಡಿರುವಂತ ಚಿಕನ್ನ ಇವಾಗ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಅದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಜಾರಲ್ಲಿರುವಂತ ಮಸಾಲೆ ವೇಸ್ಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಸ್ವಲ್ಪ ನೀರ್ ಹಾಕೊಂಡು ಕುಕ್ಕರ್ಗೆನೆ ಸೇರಿಸ್ಕೊಂಡಿದ್ದೀನಿ. ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ 5 ಅಥವಾ 6 ಕೂಗ್ನ ಕೂಗಿಸ್ಕೊಳ್ತೀನಿ. ನಮ್ಮ ಮನೆಯಲ್ಲಿ ನಾನ್ ವೆಜ್ ಏನಾದ್ರು ಮಾಡ್ತು ಅಂದ್ರೆ ಈ ಕೆಲ್ಸ ಕಂಪಲ್ಸರಿ ಮಾಡ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಒಂಥರ ಚಿಕನ್ ಸಾಂಬಾರು ಮಾಡಿದ್ದು ಕಂಪ್ಲೀಟೇ ಅನ್ಸೋದಿಲ್ಲ. ಏನು ಅಂತ ಹೇಳಿದ್ರೆ ಚಾಕು ಅಥವಾ ಕುಡ್ಲು ಅಂತ ಹೇಳ್ತೀವಿ ನಾವು. ಹಳ್ಳಿ ಕಡೆ ಎಲ್ಲ ಬಳಸ್ತೀವಿ ಕುಡ್ಲುನ. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಒಬ್ಬೊಬ್ರು ಗೊತ್ತಿರಲ್ಲ. ಅಕಸ್ಮಾತ್ ಕುಡ್ಲಿ ಇಲ್ಲ ಅಂತ ಹೇಳಿದ್ರು ಈ ತರ ಚಾಕು ಇದ್ರೇನೆ ಸಾಕು. ಉರಿತಿರೋಂತ ಒಲೆಗೆ ನಾನು ಚಾಕುನ ಹಾಕೊಂಡಿದೀನಿ. ಒಂದ್ 5 ನಿಮಿಷದ ತನಕ ಅದನ್ನ ಕಾಯ್ಲಿಕ್ಕೆ ಬಿಡ್ತೀನಿ. ಅದ್ ಕಾದ ನಂತರ ನಾವ್ ಏನು ನಾನ್ ವೆಜ್ ಮಾಡಿರ್ತೀವಿ, ಮಟನ್ ಆದ್ರೂ ಆಗಿರ್ಬೋದು ಅಥವಾ ಚಿಕನ್ ಅಥವಾ ಚಿಕನ್ ಫ್ರೈ, ಈ ತರದ್ ಏನೇ ಮಾಡಿದ್ರು ಅದಕ್ಕೆ ಚಾಕುನ ಅಜ್ಜೋದ್ರಿಂದ ಕಣ್ ದೃಷ್ಟಿ ಬಿದ್ದಿದ್ರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ಆಗಿನಿಂದ ಮಾಡ್ಕೊಂಡ್ ಬರ್ತಿದ್ರು ನಮ್ ತಾಯಿ ಮನೇಲೆಲ್ಲ. ಈಗ ನಾವು ಕೂಡ ಅದೇ ತರ ಮಾಡ್ಕೊಂಡ್ ಬರ್ತೀವಿ. ಹಾಗೇನೆ ಶಾವಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದ್ ತಪ್ಪಲೆ ಇಟ್ಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಕೊಂಡಿದೀನಿ. ಹಾಗೇನೆ ಸ್ವಲ್ಪ ಅಕ್ಕಿ ಹಸಿಟ್ಟನ್ನ ಹಾಕೊಂಡಿದ್ದೆ. ಅದು ಕಾಯೋ ತನಕ ಬಿಟ್ಟು ಅದು ಕುದಿಯೋ ಟೈಮಲ್ಲಿ 5 ಬಟ್ಲು ಆಗುವಷ್ಟು ನಾನು ಅಕ್ಕಿ ಹಸಿಟ್ಟನ್ನ ಹಾಕೊಂಡು ಒಂದು ಕಾಲ್ ಗಂಟೆ ತನಕ ಬೇಯ್ಲಿಕ್ಕೆ ಅಂತ ಬಿಟ್ಟಿದ್ದೆ. ಗ್ಯಾಸ್ ಮೇಲೆ ಮುದ್ದೆ ತಿರುಗ್ತೀನಿ ಅಂತ ಹೇಳಿದ್ರೆ ಆಗೋದಿಲ್ಲ, ಜಾಸ್ತಿ ಇತ್ತು. ಅದಕ್ಕೋಸ್ಕರ ನಮ್ಮ ಮನೆಯವ್ರನ್ನ ಕೂಗ್ದೆ, ಸ್ವಲ್ಪ ಬಟ್ಟೆಲಿ ಇಟ್ಕೊಳ್ಳಿ ನಾನು ತಿರುಗ್ತೀನಿ ಅಂತ. ನಮ್ಮ ಮನೆಯವರು ನಾನು ಕೆಳಕ್ ಇಟ್ಕೊಂಡು ಗಂಟು ಹೊಡ್ದು ಕೊಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ಅವರೇನೆ ತಿರ್ಕೊಟ್ರು. ಹಾಗೆ ಶಾವಿಗೆ ಮಾಡ್ಲಿಕ್ಕೂ ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ನಮ್ಮ ಮನೆಯವ್ರ ಮನೇಲಿ ಇತ್ತು ಅಂತ ಹೇಳಿದ್ರೆ ನನ್ಗೆ ಹಿಂಗೆ ಏನಾದ್ರು ಒಂದ್ ಸ್ವಲ್ಪ ಅಡ್ಗೆಗೆ ಅಥವಾ ಮನೆ ಕೆಲ್ಸಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ. ನಾನು ಈ ಶಾವಿಗೆ ಹೋಳನ್ನ KR ಮಾರ್ಕೆಟಲ್ಲಿ ತಗೊಬಂದಿದ್ದು 750 ಆಯ್ತು. ಎರಡು ತಗೊಂಡ್ವಿ ನಾವು. ತುಂಬಾ ಚೆನ್ನಾಗಿದೆ, ಶಾವಿಗೆ ಒತ್ಲಿಕ್ಕೆಲ್ಲ ತುಂಬಾ ಈಸಿ ಆಗಿದೆ, ಒಬ್ರೇ ಕೂಡ ಮಾಡ್ಕೊಬಿಡ್ಬೋದು. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.